ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶನಿವಾರ ದಿಲ್ಲಿಯ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ವಿಚಿತ್ರವಾದಂಥ ಘಟನೆ ನಡೀತದೆ. ಒಬ್ಬ ಲೋಕೋ ಪೈಲಟ್, ದಿಲ್ಲಿ ಕೋಟಾ ರಾಜಧಾನಿ ಎಕ್ಸ್ಪ್ರೆಸ್ನ ಲೋಕೋ ಪೈಲಟ್, ಆತ ಮಧ್ಯಾಹ್ನ ಹನ್ನೆರಡುವರೆ ಊಟ ಮುಗಿಸ್ಕೊಂಡು ಮೇಲ್ಗಡೆಯಿಂದ ಕೆಳಗಡೆ ಪ್ಲಾಟ್ಫಾರ್ಮ್ ಕಡೆ ಕೆಳಗಡೆ ಇಳಿದು ಬರ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಏಳೆಂಟು ಕ್ಯಾಮ್ರಾಗಳು, ಒಂದು ದೊಡ್ಡ ತಂಡ ಹೋಗ್ತಾ ಇದೆ. ಏನಿದು ರೈಲ್ವೆ ಸ್ಟೇಷನ್ ಏನಾದರೂ ಚಿತ್ರೀಕರಣ ನಡೀತಾ ಇದೆ ಅಂತ ಕುತೂಹಲದಿಂದ ಆ ಗುಂಪಿನೊಳಗೆ ಸೇರ್ಕೋತಾರೆ. ಅಲ್ಲಿ ನೋಡಿದರೆ ಮಧ್ಯದಲ್ಲಿ ರಾಹುಲ್ ಗಾಂಧಿ ಇರ್ತಾರೆ. ರಾಹುಲ್ ಗಾಂಧಿ ಇರ್ತಾರೆ, ಅವರ ಗನ್ಮ್ಯಾನ್ಗಳಿರ್ತಾರೆ, ಜೊತೆಗೆ ಚಿತ್ರೀಕರಣ ಮಾಡುವಂಥ ಛಾಯಾಗ್ರಾಹಕರು ಇರ್ತಾರೆ, ಒಬ್ಬ ನಿರ್ದೇಶಕರು ಇರ್ತಾರೆ. ಒಂದು ಕಡೆ ಹೋಗಿ ಕುತ್ಕೋತಾರೆ. ಕುತ್ಕೊಂಡು ನೋಡಿದರೆ ಅಲ್ಲಿರೋರೆಲ್ಲ ಈತರಿಗೆ, ಈ ಲೋಕೋ ಪೈಲಟ್ ಏನಿದಾರಲ್ಲ, ಈ ಲೋಕೋ ಪೈಲಟ್ಗೆ ಅವರೆಲ್ಲ ಯಾರೋ ಅಪರಿಚಿತರ ಹಾಗೆ ಕಾಣಿಸ್ತಾರೆ. ಬಟ್ ಬಟ್ಟೆಯನ್ನು ನೋಡಿದರೆ ಅವರು ಕೂಡ ಈತನ ಸಹೋದ್ಯೋಗಿ ಅನಿಸ್ಬೇಕು, ಆ ರೀತಿಯಾದಂಥ ಡ್ರೆಸ್ ಹಾಕಿರ್ತಾರೆ. ತೆಳು ನೀಲಿ ಅಂಗಿ, ಕಡು ನೀಲಿ ಬಣ್ಣದ ಪ್ಯಾಂಟು, ಲೋಕೋ ಪೈಲಟ್ಗಿರುವಂಥ ಸಮವಸ್ತ್ರವನ್ನು ಧರಿಸಿ ರಾಹುಲ್ ಗಾಂಧಿ ಎದುರುಗಡೆ ಕೂತಿರ್ತಾರೆ. ಅವರು ಇವರು ಸಂವಾದವನ್ನು ಮಾಡ್ತಾ ಇರ್ತಾರೆ. ಯಾವುದೋ ಸಿನಿಮಾ ಶೂಟಿಂಗ್ ಅಂದ್ಕೊಂಡು ಈ ವ್ಯಕ್ತಿಯು ಹೋಗಿ ಅವ್ರ ಜೊತೆ ಕೂತ್ಕೋತಾರೆ. ಇವ್ರದ್ದು ಫೋಟೋಗಳನ್ನು ತೆಗೆಯಲಾಗತ್ತೆ. ರಾಹುಲ್ ಗಾಂಧಿ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾರೆ. ಆ ಕಡೆ ನಿರ್ದೇಶಕರು ಏನು ಮಾಡಬೇಕು ಅಂತ ಅವ್ರಿಗೆ ಡೈರೆಕ್ಷನ್ ಕೊಡ್ತಾ ಇರ್ತಾರೆ, ರೀಲ್ಗಳನ್ನು ಮಾಡ್ತಾ ಇರ್ತಾರೆ, ಸ್ನ್ಯಾಪ್ಶಾಟ್ ತೆಗಿತಾ ಇರ್ತಾರೆ, ಶ ಆಮೇಲೆ ಫೋ ಸ್ಟಿಲ್ಗಳನ್ನು ತೆಗಿತಾ ಇರ್ತಾರೆ. ಒಂದು ಚಿತ್ರೀಕರಣದ ವಾತಾವರಣವನ್ನು ನೋಡಿ ಈಚೆ ಬರ್ತಾರೆ ಈ ಲೋಕೋ ಪೈಲಟ್. ಮುಂದೆ ನೋಡಿದರೆ ಇದು ನಮ್ಮ ಲೋಕೋ ಪೈಲಟ್ಗಳೇನಿದಾರಲ್ಲ, ಅವರ ಕುರಿತಾಗಿ, ಅವರ ಕಷ್ಟ ಅರಿಯಲಿಕ್ಕಾಗಿ, ಸಮಸ್ಯೆಗಳನ್ನು ತಿಳಿದುಕೊಳ್ಳಿಕ್ಕಾಗಿ ರಾಹುಲ್ ಗಾಂಧಿಯವರು ಬಂದಿದ್ದಾರೆ ಅನ್ನುವಂಥ ವಿಷಯ ತದನಂತರ ಈ ವ್ಯಕ್ತಿಗೆ ತಿಳಿಯುತ್ತೆ. ಲೋಕೋ ಪೈಲಟ್ ಅಂದರೆ ರೈಲ್ವೆಯನ್ನು ಓಡಿಸುವಂಥ ಡ್ರೈವರ್ಗೆ ಲೋಕೋ ಪೈಲಟ್ ಅಂತ ಕರೀತಾರೆ. ಬಸ್ ಡ್ರೈವರ್ಗೆ ಬಸ್ ಡ್ರೈವರ್ ಅಂತಾರೆ, ಫ್ಲೈಟು ಇದನ್ನ ಚಾಲನೆ ಮಾಡುವವರಿಗೆ ಪೈಲಟ್ ಅಂತ ಕರೀತಾರೆ, ರೈಲ್ವೆದ ಓಡಿಸುವವರಿಗೆ, ಚಾಲನೆ ಮಾಡುವಂಥವ್ರಿಗೆ ಲೋಕೋ ಪೈಲಟ್ ಅಂತ ಕರೀತಾರೆ. ಈ ಲೋಕೋ ಪೈಲಟ್ಗಳ ಕಷ್ಟವನ್ನು ಅರಿಯಲಿಕ್ಕಾಗಿ, ಅವರ ಸಮಸ್ಯೆಯನ್ನು ತಿಳಿದುಕೊಳ್ಳಿಕ್ಕಾಗಿ ರಾಹುಲ್ ಗಾಂಧಿ ಬಂದದ್ದು ಬಂದದ್ದು ಹೇಗೆ ಅಂದರೆ ಒಂದು ಸಿನಿಮಾ ತಂಡದ ರೀತಿಯಲ್ಲಿ ಬಂದದ್ದು. ಎಂಟು ಕ್ಯಾಮ್ರಾಗಳನ್ನು ಜೊತೆಗೂಡಿಸಿಕೊಂಡು ಬಂದದ್ದು, ಒಬ್ಬ ನಿರ್ದೇಶಕನನ್ನು ಕರ್ಕೊಂಡ್ಬಂದದ್ದು, ಜೊತೆಗೆ ಅಲ್ಲಿಯ ಕಷ್ಟವನ್ನು ಅರಿಯಲಿಕ್ಕೆ ಅಲ್ಲಿಯ ಸಿಬ್ಬಂದಿ ವರ್ಗ, ಅಲ್ಲಿಯ ಲೋಕೋ ಪೈಲಟ್ಗಳು ಕಾರ್ಮಿಕರ ಜೊತೆ ಮಾತುಕತೆ ಅಲ್ಲ, ಬದಲಾಗಿ ಲೋಕೋ ಪೈಲಟ್ನ ಸಮವಸ್ತ್ರವನ್ನು ನಕಲಿ ಹಾಕ್ಕೊಂಡಂಥ ವ್ಯಕ್ತಿಗಳನ್ನ ಕೂಡಿಸ್ಕೊಂಡು ನಿಮ್ಮ ಕಷ್ಟ ಏನು ಅಂತ ಕೇಳಿದಂಥದ್ದು.
ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ಈಗ ನಡೀತಾ ಇರುವಂಥ ಅಪಘಾತಗಳಿಗೆ ಕಾರಣ ಏನು ಅಂತಂದರೆ, ರೈಲ್ವೆನಲ್ಲಿ ಈಗ ನೇಮಕಾತಿಗಳಾಗ್ತಾ ಇಲ್ಲ, ಲೋಕೋ ಪೈಲಟ್ಗಳ ಮೇಲೆ ಹೆಚ್ಚಿನ ಒತ್ತಡ ಬೀಳ್ತಾ ಇದೆ, ವಾರಕ್ಕೆ ಒಂದು ದಿವಸ ಎರಡು ದಿವಸ ರಜೆ ಕೊಡ್ತಾ ಇಲ್ಲ, ಹತ್ತು ದಿವಸಕ್ಕೆ ಒಂದು ದಿವಸ ರಜೆ ಕೊಡ್ಲಾಗ್ತಾ ಇದೆ, ಅವರು ನಿದ್ರೆ ಇಲ್ಲದೆ ಬಳಲಿರುವುದರಿಂದಾಗಿ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಕೇಳ್ತಾ ಹೋಗ್ಬೇಕು ಸುಮ್ಮನೆ ನೀವು, ದಯವಿಟ್ಟು ಇದನ್ನು ತಮಾಷೆ ಅಂತ ತಿಳ್ಕೊಬಾರ್ದು, ನಗಬಾರ್ದು. ನಡೆದಿರುವಂಥ ವಿದ್ಯಮಾನವನ್ನು ತಮ್ಮೆದುರಿಗೆ ನಾನು ಹೇಳ್ತಾ ಇರೋದು. ಅವ್ರಿಗೆ ವಿಶ್ರಾಂತಿ ಇಲ್ಲ, ಬಳಲಿಕೆ ಆಗ್ತಾ ಇದೆ, ಒತ್ತಡ ಇದೆ, ಹತ್ತು ದಿವಸಕ್ಕೆ ಒಂದು ದಿವಸ ಅವ್ರಿಗೆ ವಿಶ್ರಾಂತಿ ಸಿಗ್ತಾ ಇದೆ, ಹೀಗಾಗಿ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಮಜಾ ಅಂದರೆ ಹತ್ತು ವರ್ಷಗಳ ಅವಧಿಯಲ್ಲಿ ಇಲ್ಲಿಯವರೆಗೂ ಎರಡು ಮೂರು ಆಕ್ಸಿಡೆಂಟ್ ಆಗಿದ್ದು, ಮೇಜರ್ ಆಕ್ಸಿಡೆಂಟ್ ಬಿಟ್ಟರೆ ಈ ದೇಶದಲ್ಲಿ ಆಕ್ಸಿಡೆಂಟ್ ಅನ್ನುವಂಥ ಕಾನ್ಸೆಪ್ಟು ಹೊರಟೋಗಿದೆ. ರೈಲ್ವೆ ಎನ್ನುವಂಥ ವ್ಯವಸ್ಥೆ ಇದು ಭಾರತ ದೇಶದ ಜೀವ ತಂತು, ಇದು ಜೀವಜಾಲ, ಇದು ಎಲ್ಲವೂ ನಮ್ಮ ಸಾಮಗ್ರಿಯಿಂದ ಹಿಡಿದು ನಮ್ಮ ಎಲ್ಲ ವ್ಯವಸ್ಥೆಯು ಸಾಗಣೆ, ನಮ್ಮ ಪ್ರಯಾಣ, ಪ್ರವಾಸ, ತೀರ್ಥಯಾತ್ರೆ ಎಲ್ಲವೂ ನಡೆಯೋದು ರೈಲ್ವೆಯಿಂದ. ಏಕೆಂದರೆ ಉಳಿದ ಎಲ್ಲ ವ್ಯವಸ್ಥೆಗಳಿಗಿಂತ ಅತ್ಯಂತ ಕಡಿಮೆ ಹಣದಲ್ಲಿ ನಮಗೆ ಸಿಗುವಂಥ ಸೌಲಭ್ಯ ಇದು ಕೇಂದ್ರ ಸರ್ಕಾರದ. ಇದರ ಮೇಲೆ ಅಪರಿಮಿತವಾದಂಥ ನಂಬಿಕೆ ನಮ್ಮ ಜ ಜನರಿಗೆ, ಒಂದು ಒಡನಾಟ ಬೇರೆ ರೈಲ್ವೆ ಜೊತೆಗೆ ನಮಗೆ. ಹೀಗಿರುವಾಗ ಅಂತಹ ರೈಲ್ವೆ ವ್ಯವಸ್ಥೆ ಈಗ ಸಂಪೂರ್ಣವಾಗಿ ಔನ್ನತ್ಯ ಹೊಂದ್ತಾ ಇರುವ ಸಂದರ್ಭದಲ್ಲಿ, ಅಭಿವೃದ್ಧಿ ಹೊಂದ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತು ದೊಡ್ಡ ಕ್ಷಿಪ್ರ ಕ್ರಾಂತಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಅದರ ಮೇಲೆ ಕಳಂಕವನ್ನು ಹೊರಿಸುವಂಥ ಮತ್ತು ಯಾವ ಸಮಸ್ಯೆಯೇ ಅಲ್ಲವೋ ಅಂಥ ಸಮಸ್ಯೆಯನ್ನು ದೊಡ್ಡದಾಗಿ ಬಿಂಬಿಸುವಂಥ ಪ್ರಯತ್ನವನ್ನು ರಾಹುಲ್ ಗಾಂಧಿಯವರು ಮೊನ್ನೆ ಮಾಡಿದರು. ನೋಡಿ, ಈಗ ಕವಚ್ ಅಂತ ಒಂದು ವ್ಯವಸ್ಥೆಯನ್ನು ತಂದಿದ್ದಾರೆ AshwiniVaishnav ಅವರು ಬಂದ ಮೇಲೆ. ಜೊತೆಗೆ ಆಟೋ ಸಿಗ್ನಲಿಂಗ್ ಅನ್ನುವಂಥ ವ್ಯವಸ್ಥೆ ಬಂದಿದೆ, ಸಂಪೂರ್ಣವಾಗಿ ಕಂಪ್ಯೂಟರೈಸ್ಡ್ ಆಗಿದೆ. ಹೋಗಿ ಹೋಗಿ ರೈಲ್ವೆ ಮಾಸ್ಟರ್ ಹತ್ರ ಹೋಗಿ ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ, ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಕೇಳಬೇಕಾಗಿಲ್ಲ. ಪ್ರತಿ ಬಾರಿಯೂ ಡಿಜಿಟಲ್ ಬೋರ್ಡ್ನಲ್ಲಿ ಎಲ್ಲವನ್ನೂ ಅದರಲ್ಲಿ ತೋರಿಸಲಾಗತ್ತೆ, ನಮೂದಿಸಲಾಗಿರುತ್ತೆ, ಯಾವ ಹಿಂದಿನ ಸ್ಟೇಷನ್ನಲ್ಲಿದೆ, ಇನ್ನು ಎಷ್ಟು ನಿಮಿಷದ ನಂತರ ಬರುತ್ತೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗತ್ತೆ. ಜೊತೆಗೆ ವಿಶ್ರಾಂತಿ ಪಡೆಯಲಿಕ್ಕೆ ಖಾಸಗಿಯವರ ಸಮನ್ವಯದೊಂದಿಗೆ ಅಲ್ಲಿ ರೆಸ್ಟ್ ರೂಮ್ಗಳನ್ನು ನಿರ್ಮಿಸಲಾಗಿದೆ. ಮುಂಚೆ ಇದ್ದಂಥ ಕೊಳಕು ವ್ಯವಸ್ಥೆ ಹೊರಟು ಹೋಗಿದೆ. ನಾನು ಸ್ವತಃ ಟ್ರೈನ್ನಲ್ಲಿ ಓಡಾಡ್ತಾ ಇರುವಂಥ ವ್ಯಕ್ತಿಯಾಗಿರುವುದರಿಂದ ನಾನು ಕಣ್ಣಾರೆ ಕಂಡಂಥದ್ದು. ನನ್ನ ಈ ನಾಲ್ಕು ದಶಕಗಳ ಪಯಣದಲ್ಲಿ ಹಲವಾರು ಬದಲಾವಣೆಗಳನ್ನು ಇತ್ತೀಚಿನ ವರ್ಷಗಳಲ್ಲಿ ನಾನು ಟ್ರೈನಲ್ಲಿ ಕಾಣ್ತಾ ಇರುವಂಥದ್ದು. ಟ್ರೈನಲ್ಲಿ ಹೋಗೋದಂದ್ರೆ ಥರ್ಡ್ ಕ್ಲಾಸ್ ಅನ್ನುವಂಥ ಮನಸ್ಥಿತಿ ಏನಿತ್ತೋ ಅದನ್ನು ದಾಟಿ ಇದು ಕೂಡ ಘನತೆ ಅನ್ನುವಂಥ ಒಂದು ಮಟ್ಟಕ್ಕೆ ಇವತ್ತು ಭಾರತದಲ್ಲಿ ರೈಲ್ವೆ ಬಂದಿದೆ. ಅದಕ್ಕೆಲ್ಲ ನಾವು ಸಂತೋಷ ಪಡಬೇಕಾದಂಥದ್ದು. ಹಾಗಂತ ಸಂಪೂರ್ಣವಾಗಿ ಪರಿಪೂರ್ಣಗೊಂಡಿದೆಯಾ, ಅದರಲ್ಲಿ ಏನೋ ನ್ಯೂನತೆಗಳೇ ಇಲ್ವಾ, ಲೋಪಗಳೇ ಹಾಗೆಲ್ಲ ಇರಲ್ಲ. ಒಂದು ವ್ಯವಸ್ಥೆ ಅಂದರೆ ಅದು ಅಪ್ಡೇಟ್ ಆಗ್ತಾನೆ ಇರಬೇಕು. ನೂರ ಎಂಟು ಸಮಸ್ಯೆಗಳಿರ್ತವೆ, ಅದನ್ನು ನಿವಾರಿಸಬೇಕು. ಸವಾಲುಗಳಿರ್ತವೆ, ಅದನ್ನು ನಿವಾರಿಸಬೇಕು. ನಿರಂತರವಾಗಿ ನಡೆಯುವಂಥ ಕೆಲಸ ಇದು.
ಅದು ನಡೀತಾ ಇರುತ್ತೆ. ಆದರೆ ರಾಹುಲ್ ಗಾಂಧಿ ಅಂತ ವಿಪಕ್ಷ ನಾಯಕ ಇವತ್ತು ಹೋಗಿರುವ ರೀತಿ ಮತ್ತು ಅದರ ಔಟ್ಪುಟ್ ಏನಿದೆ ಅದರ ಹಿಂದೆ ಸಂಪೂರ್ಣವಾಗಿ ರಾಜಕೀಯ ಇರುವುದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಮೊದಲನೇದಾಗಿ ರಾಹುಲ್ ಗಾಂಧಿ ಹೋಗಿದ್ದು ಏನಕ್ಕೆ? ಹೋಗಿದ್ದು ಲೋಕೋ ಪೈಲಟ್ಗಳನ್ನು ಮಾತಾಡಿಸ್ಲಿಕ್ಕೆ ಅಂತ. ಆಯಿತು, ಲೋಕೋ ಪೈಲಟ್ಗಳನ್ನೇ, ಅಸಲಿ ಲೋಕೋ ಪೈಲಟ್ಗಳನ್ನೇ ಮಾತನಾಡಿಸಿದ್ರೆ ಏನು ತೊಂದರೆ ಇತ್ತು ಇವರಿಗೆ? ಮಾತಾಡಿಸ್ಬೋದಿತ್ತಲ್ಲ. ನಕಲಿ ವೇಷ ಹಾಕ್ಕೊಂಡಂಥ, ಮಾರುವೇಷ ಧರಿಸಿ ಬಂದಂಥ ಲೋಕೋ ಪೈಲಟ್ಗಳನ್ನು ಕೂಡಿಸ್ಕೊಂಡು ಫೋಟೋ ಶೂಟ್ ಮಾಡಬೇಕಾದಂಥ ಅಗತ್ಯತೆ ಏನಿತ್ತು? ಅಗತ್ಯತೆ ಇರಲಿಲ್ವಲ್ಲ. ಒಂದು ವೇಳೆ ಅಲ್ಲಿದ್ದವರೆಲ್ಲ ಅಸಲಿ ಪೈಲಟ್ಗಳು ಅಂತಾದರೆ ಐವತ್ತು ಜನ ಅಂತ ಹೇಳ್ತಾ ಇದ್ದಾರೆ. ಐವತ್ತು ಲೋಕೋ ಪೈಲಟ್ಗಳು ಅಸಲಿ ಪೈಲಟ್ಗಳು ಅವರಲ್ಲಿ ಈ ಶೂಟಿಂಗಿಗೆ ಬರ್ತಾರಂದ್ರೆ ಅವ್ರಿಗೆ ಯಾರಿಗೂ ಡ್ಯೂಟಿಗಳೇ ಇರಲಿಲ್ವಾ? ಎಲ್ಲ ಖಾಲಿ ಇದ್ರ ಅವರು? ಹಾಗೆ ಐವತ್ತು ಪೈಲಟ್ಗಳು ಬರ್ತಾರೆ ಅಂತಂದರೆ ಅಲ್ಲಿ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ನ ಅಧಿಕಾರಿಗಳಿಗೆ ಗೊತ್ತಿರಬೇಕಲ್ವ? ಅವ್ರಿಗೆ ಯಾಕೆ ಗೊತ್ತಿರಲಿಲ್ಲ? ಅವರ ಗಮನವನ್ನು ಮೀರಿ, ಅವರ ವ್ಯಾಪ್ತಿಯನ್ನು ಮೀರಿ ಈ ರೀತಿ ಜನರನ್ನು ಸೇರಿಸಲಾಗಿತ್ತಾ? ಹೀಗೆ ನೂರಾರು ಪ್ರಶ್ನೆಗಳು ಉದ್ಭವ ಆಗ್ತವೆ. ಅಂದರೆ ಒಟ್ಟು ಉದ್ದೇಶ ಏನಂದರೆ, ಮೊದಲೇದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಅನ್ನೋದು, ಎರಡನೇದು ನರೇಂದ್ರ ಮೋದಿ ಅವರು ಹೋದಲ್ಲೆಲ್ಲ ಹೇಗೆ ಕ್ಯಾಮ್ರಾ ಫಾಲೋ ಮಾಡುತ್ತೋ ಹಾಗೆ ನನ್ನನ್ನು ಕ್ಯಾಮ್ರಾ ಫಾಲೋ ಮಾಡಲಿ ಅನ್ನುವಂಥ ಪ್ರಚಾರದ ಹಪಾಹಪಿ, ಮೂರನೇದು ಕೇಂದ್ರ ಸರ್ಕಾರದ ಯಾವುದೇ ವ್ಯವಸ್ಥೆ ಸರಿ ಇಲ್ಲ ಅಂತ ರುಜುವಾತು ಪಡಿಸುವಂಥ ಇವರ ಒಳಗಿರುವಂಥ ತವಕ, ಇದೆಲ್ಲವೂ ಸೇರಿ ಮೊನ್ನೆ ಡಿಸಾಸ್ಟರ್ ಆಗುತ್ತೆ. ಯಾವಾಗ ಇವರು ಲೋಕೋ ಪೈಲಟ್ ಅಂಥೇಳಿ ನಕಲಿ ಪೈಲಟ್ಗಳ ಕರ್ನ ಲೋಕೋ ಪೈಲಟ್ಗಳನ್ನ ಕೂರಿಸ್ಕೋತಾರೋ ಅಲ್ಲಿದ್ದಂಥ ಅಸಲಿ ವ್ಯಕ್ತಿಗಳು ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಅವ್ರ ಜೊತೆ ಬಂದು ಕೂತಿದ್ದೆ ನಾನು, ಏನು ನಡೀತಾ ಇದೆ ಅಂತ ನೋಡೋಣ ಅಂತ ಕೂತಿದ್ದೆ. ನಂಗೆ ಯಾರು ಅವ್ರ ಪರಿಚಯನೇ ಇಲ್ಲ. ನಮ್ಮ ಸಿಬ್ಬಂದಿ ಈಗ ಸಹೋದ್ಯೋಗಿಗಳ ಜೊತೆಗಿದ್ಮೇಲೆ ಒಬ್ರಿಗೊಬ್ರು ಪರಿಚಯನೇ ಇರ್ಬೇಕಲ್ವಾ? ಭಾಳ ಆಪ್ತರಿಲ್ಲದೆ ಇರ್ಬೋದು, ಮುಖ ಪರಿಚಯ ಆದರೂ ಇರ್ಬೇಕಲ್ವಾ? ಅವ್ರು ಹಾಕೊಂಬಂದದ್ದು ಯೂನಿಫಾರ್ಮು ಡೂಪ್ಲಿಕೇಟು ಅಂತ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾರೆ, ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಅಂದರೆ ಅವರೊಬ್ಬರೇ ಅಲ್ಲ, ಸ್ವತಃ ಸಿ ಪಿ ಆರ್ ಅಂತ ಏನಿದೆ ಅವ್ರು ಬಂದು ಹೇಳ್ತಾರೆ ನಮ್ಗೆ ಇದು ಗೊತ್ತೇ ಇರಲಿಲ್ಲ, ಇದ್ದಕ್ಕಿದ್ದಾಗ ಬರ್ತಾರೆ, ಅಲ್ಲಿದ್ದವ್ರು ಯಾರು ಲೋಕೋ ಪೈಲಟ್ಗಳಲ್ಲ ಅವರು ಅಂತ ಅವ್ರು ಸ್ಪಷ್ಟೀಕರಣ ಬೇರೆ ಕೊಡ್ತಾರೆ. ಅಂದರೆ ರಾಹುಲ್ ಗಾಂಧಿ ಯಾವ ಮಟ್ಟಿಗೆ ಅತ್ಯಂತ ನೀಚ ಪ್ರವೃತ್ತಿಗೆ ಇಳಿದ್ಬಿಟ್ಟಿದ್ದಾರೆ ಅಂದರೆ ಏನು ಮಾಡಲಿಕ್ಕೂ ಸೈ ನರೇಂದ್ರ ಮೋ ನರೇಂದ್ರ ಮೋದಿ ಅವರ ಸರ್ಕಾರ ಸರಿ ಇಲ್ಲ ಅಂತ ರುಜುವಾತು ಪಡಿಸ್ಬೇಕು ಅನ್ನುವಂಥ ಹಪಹಪಿ ಅವರನ್ನು ಕಾಡ್ತಾ ಇದೆ. ಒಂದು ದಿಟ ವಿಪಕ್ಷ ನಾಯಕನಾದವನು ದೇಶವನ್ನು ಮುನ್ನಡೆಸಲಿಕ್ಕೆ ಬೇಕಾದಂಥ ರಾಷ್ಟ್ರಹಿತದ ದೃಷ್ಟಿಯಲ್ಲಿ ಕೈ ಜೋಡಿಸಿ ಮುನ್ನಡೆದಾಗ ನಾಯಕನಾಗಲಿಕ್ಕೆ ಸಾಧ್ಯ. ಈ ರೀತಿ ಚಿಲ್ಲರೆ ಪ್ರಚಾರಕ್ಕೆ ಇಳಿದ್ಬಿಟ್ರೆ ಬೇಗ ವಾಶೌಟ್ ಆಗಿಬಿಡ್ತಾರೆ. ಜಾಸ್ತಿ ದಿವಸ ಈ ರೀತಿ ಆಟ ನಡೆಯಲ್ಲ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.